ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ನಾಟಕದ ಭಾಗದಿಂದ ತುಂಬಾ ಮುಖ್ಯವಾಗಿರುವಂತಹ ಒಂದು ನಾಟಕವನ್ನು ನೋಡುವ. ಇದರಲ್ಲಿ ನೋಡೋದಾದರೆ ನಾಲ್ಕು ನಾಟಕ ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ನಾಲ್ಕು ನಾಟಕದ ಸಾರಾಂಶವನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಈಗಾಗಲೇ ನನ್ನ ಹಳೆಯ ವೀಡಿಯೋಸನ್ನು ನೀವು ನೋಡಿದರೆ ನಾನು ನಿಮಗೆ ನಾಲ್ಕರದ್ದು ಕೂಡ ಸಾರಾಂಶವನ್ನು, ಕಥೆಯನ್ನು ಹೇಳಿದ್ದೆ. ಇವತ್ತು ನಾನು ಪುನಃ ಆರಂಭದಿಂದ ಎಲ್ಲ ನಾಟಕದ ಒಂದು ಕಥೆ ಏನು, ಅದರ ಸಾರಾಂಶ ಏನು ಅಂತ ಹೇಳಿ, ಸಾರಾಂಶ ಏನಿದೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ಎಲ್ಲಿ ಬರ್ತದೆ ನೋಡಿ, ವಿಭಾಗ ಬಿಯಲ್ಲಿ ನೋಡಿ, ಮೊದಲನೇದಲ್ಲಿ ಹೊಸಗನ್ನಡದ ಕವಿತೆಗಳಲ್ಲಿ ಕೊಡುವುದು ಒಂದು ಕಾಲ ನಿಲ್ಲುವುದಿಲ್ಲ ಅಥವಾ ರಂಗೋಲಿ ಮತ್ತು ಮಗ ಕವಿತೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ರಂಗೋಲಿ ಮತ್ತು ಮಗ ಕವಿತೆಯನ್ನು ಕೂಡ ನಾನು ಅದರ ಸಾರಾಂಶವನ್ನು ನಿಮಗೆ ತಿಳಿಸಿದ್ದೆ. ಕಾಲ ನಿಲ್ಲುವುದಿಲ್ಲ ಕೂಡ ಸಾರಾಂಶವನ್ನು ಈಗಾಗಲೇ ತಿಳಿಸಿದ್ದೇನೆ. ಇವತ್ತು ನಾವು ಒಂದು ನಾಟಕದ ಯಾವುದಾದ್ರೂ ಒಂದು ನಾಟಕವನ್ನು, ಅದರ ಕಥೆಯನ್ನು ತಿಳ್ಕೊಳ್ಳುವ. ನೋಡಿ, ದೊಡ್ಡರಾಯರು ಹೊರ ಜಗತ್ತಿಗೆ ಪ್ರಗತಿಪರರಂತೆ ಕಂಡರು ಅಂತರಂಗದಲ್ಲಿ ಒಬ್ಬ ಸನಾತನವಾದಿಯಾಗಿದ್ದ ಹೇಗೆ ಚರ್ಚಿಸಿ. ದೊಡ್ಡರಾಯರು ಅಂತ ಬಂದ ಕೂಡಲೇ ಯಾವ ನಾಟಕ ಅದು? ಅದು ಹರಿಜನ್ವಾರ ನಾಟಕ. ಶ್ರೀರಂಗರವರು ಬರೆದಿರುವಂತಹ ಹರಿಜನ್ವಾರ ನಾಟಕದಿಂದ ಬರುವಂತಹ ಪ್ರಶ್ನೆ. ಇನ್ನು ಅಥವಾ ಮನೆ ನಾಟಕದ ರಾಮಶೆಟ್ಟಿ ಮತ್ತು ಪರಮೇಶ್ವರಪ್ಪ ಪಾತ್ರಗಳ ವೈಶಿಷ್ಟ್ಯತೆಯನ್ನು ಚರ್ಚಿಸಿ. ಇದು ಯಾವ ನಾಟಕ? ಇದು ಘಟಕ 7ರ ನಾಟಕ ಮನೆ. ಚಂದ್ರಕಾಂತ ಕುಸನೂರವರು ಬರೆದಿರುವಂತಹ ನಾಟಕ ಮನೆಯನ್ನು ಬಗ್ಗೆ ಕೂಡ ಕೇಳಿದ್ದಾರೆ. ಇವತ್ತು ನಾವು ಹರಿಜನ್ವಾರ ನಾಟಕವನ್ನು ತಿಳ್ಕೊಳ್ಳುವ. ಹರಿಜನ್ವಾರ ನಾಟಕವು ಯಾವ ರೀತಿ ಕತೆ ಬಂದಿದೆ, ಹರಿಜನ್ವಾರ ನಾಟಕದ ವಿಷಯ ಏನು, ಯಾರೆಲ್ಲ ಜನರಿದ್ದಾರೆ, ಅದರಲ್ಲಿ ಬರುವಂತಹ ಪಾತ್ರಧಾರಿಗಳು ಯಾರು, ಎಲ್ಲವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಬನ್ನಿ, ಹರಿಜನ್ವಾರ ನಾಟಕವು ನೋಡಿ 177 ಪುಟ ಸಂಖ್ಯೆಯಲ್ಲಿದೆ. ಹರಿಜನ್ವಾರ ನಾಟಕ, ಶ್ರೀರಂಗ ಬರೆದಿರುವಂಥ ಹರಿಜನ್ವಾರ ನಾಟಕ ಸುಮಾರು ಎಷ್ಟು ಪುಟ ಇದೆ ಅಂದರೆ ಈ ನಾಟಕ ನೋಡಿ ತುಂಬ ದೊಡ್ಡ ನಾಟಕ ಅದು. ಪಾತ್ರ ಪರಿಚಯ ಇಲ್ಲಿದೆ ನೋಡಿ, 189ರಲ್ಲಿ ಪಾತ್ರ ಪರಿಚಯ ಕೂಡ ಇದೆ. ನೀವು ಈ ಪುಸ್ತಕವನ್ನು ನೋಡ್ತಾ ಹೋದರೆ ಯಾವಾಗ ಇದು ಓದಿ ಮುಗಿಯುವುದು ಅಂತ ಅನಿಸ್ತದೆ, ಅಷ್ಟು ದೊಡ್ಡ ಕತೆ ಅದು. ನೋಡಿ, 199ರ ತನಕ ಅದರ ಕಥೆಯೇ ಇದೆ. ಅದಾದ ನಂತರ ತೆರೆಗಳು ನಾಟಕ ಇರುವಂಥದ್ದು. 177ರಿಂದ 199 ತನಕ ಹರಿಜನ್ವಾರ ನಾಟಕವೇ ಇದೆ.
ಇಲ್ಲಿ ಬರುವಂತಹ ಮುಖ್ಯವಾದ ವಿಷಯ ಏನು ಅಂದರೆ, ಈ ನಾಟಕದಲ್ಲಿ ನೋಡಿ, ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ, ನೀವು ಕೂಡ ಆ ರೀತಿ ಗುರುತನ್ನು ಹಾಕ್ಕೊಳ್ಳಿ. ಪರೀಕ್ಷೆ ಸಮಯದಲ್ಲಿ ನಾವು ಅಷ್ಟನ್ನೇ ನೋಡಿಕೊಂಡ್ರೆ ನಮಗೆ ಅದು ಕತೆ ನೆನಪಾಗ್ತದೆ ಸ್ನೇಹಿತರೆ. ನೋಡಿ, ಈ ನಾಟಕದಲ್ಲಿ ಬರುವಂಥದ್ದು ಹರಿಜನರ ಉದ್ಧಾರ, ಅಸ್ಪೃಶ್ಯತೆಯ ನಿವಾರಣೆ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳವಳಿಯುಳ್ಳ ನಾಟಕ. ಹರಿಜನ್ವಾರ ನಾಟಕ ಯಾವ ವಿಷಯವನ್ನು ಒಳಗೊಂಡಿದೆ? ಹರಿಜನ್ವಾರ ನಾಟಕದ ಒಳಗೆ ಹರಿಜನರ ಉದ್ಧಾರ ಇದೆ, ಅಸ್ಪೃಶ್ಯತೆಯ ನಿವಾರಣೆ ವಿಷಯ ಇದೆ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳವಳಿಯುಳ್ಳಂತಹ ನಾಟಕ ಆಗಿದೆ. ಯಾವುದು? ಈ ಹರಿಜನ್ವಾರ ನಾಟಕದಲ್ಲಿ. ಹರಿಜನ್ವಾರ ನಾಟಕದಲ್ಲಿ ಯಾರೆಲ್ಲ ಇದ್ದಾರೆ, ಪಾತ್ರಧಾರಿಗಳು ಯಾರು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನಮಗೆ ಮೇನ್ ಒಂದು ನಾಟಕ, ಒಂದು ಕತೆ ಅಂತ ಗೊತ್ತಾದ ಕೂಡಲೇ ಅದರಲ್ಲಿರುವಂತಹ ಪಾತ್ರಗಳು ನೆನಪಿರಬೇಕು ಸ್ನೇಹಿತರೆ. ನೋಡಿ, ಪುಟ ಸಂಖ್ಯೆ 189ರಲ್ಲಿ ಇದೆ ನೋಡಿ. ಪಾತ್ರ ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆ ಅದರಲ್ಲಿ? ಒಬ್ಬ ದೊಡ್ಡರಾಯ, ಮೇನ್ ಒಂದು ನಾಟಕದ, ಈ ಹರಿಜನ್ವಾರ ನಾಟಕದ ಒಂದು ನಾಯಕ ಅಂತ ಹೇಳ್ಬೋದು ದೊಡ್ಡರಾಯ. ದೊಡ್ಡರಾಯನ ಹೆಂಡತಿ ವೇಣಕ್ಕ, ಅದಾದ ಮೇಲೆ ದೊಡ್ಡರಾಯನ ಮಗ ಶ್ಯಾಮ, ಅದಾದ ಮೇಲೆ ವಸಂತ, ಶ್ಯಾಮನ ಫ್ರೆಂಡ್ ಗೆಳೆಯ, ಶ್ಯಾಮನ ಗೆಳೆಯ ವಸಂತ, ಅದಾದ ಮೇಲೆ ದೊಡ್ಡರಾಯನ ಮನೆಯಲ್ಲಿ ಕೆಲಸಕ್ಕಿರುವಂತಹ ಯಮುನ, ಕುಲ ಗೋತ್ರ ಯಾವುದು ಗೊತ್ತಿಲ್ಲ ಅವಳ ಬಗ್ಗೆ. ತತ್ಯಾಚಾರಿ ದೊಡ್ಡರಾಯನ ರಾಜಕೀಯ ಸಹಾಯಕ, ಅಂದರೆ ಹೆಲ್ಪರ್ ಅಂತ ಹೇಳ್ತಾರಲ್ಲ, ರಾಜಕೀಯ, ದೊಡ್ಡರಾಯನು ರಾಜಕೀಯದವನು, ಅವನ ಹೆಲ್ಪರ್ ತತ್ಯಾಚಾರಿ. ಅಂತಪ್ಪ ದೊಡ್ಡರಾಯರ ಕಾರಕೂರು ಅಂದರೆ ಕಾರಣಿಕ, ಅವನ ಲೆಕ್ಕಗಳನ್ನೆಲ್ಲ ಬರೆಯುವಂತಹ ಒಬ್ಬ ಕಾರಣಿಕ, ಲೆಕ್ಕವನ್ನು ಬರೆಯುವಂಥವನು ದೊಡ್ಡರಾಯನ ಕಾರಕೂರ ಅಂತಪ್ಪ. ಒಟ್ಟು ಎಷ್ಟು ಪಾತ್ರಧಾರಿಗಳಿದೆ ಸ್ನೇಹಿತರೆ? ಒಬ್ಬ ದೊಡ್ಡರಾಯ, ನೆನಪಲ್ಲಿಡ್ಕೊಳ್ಳಿ, ಹರಿಜನ್ವಾರ ನಾಟಕದಲ್ಲಿ ದೊಡ್ಡರಾಯ, 2 ವೇಣಕ್ಕ, 3 ಶ್ಯಾಮ, 4 ವಸಂತ, 5 ಯಮುನ, 6 ತತ್ಯಾಚಾರಿ, 7 ಅಂತಪ್ಪ. ಈಗ ಗೊತ್ತಾಯ್ತಲ್ಲ, 7 ಪಾತ್ರಧಾರಿಗಳಿದ್ದಾರೆ ಈ ನಾಟಕದಲ್ಲಿ. ಏನಿದ್ದಾರೆ? 7 ನಾಟಕ ಪಾತ್ರಧಾರಿಗಳಿರುವಂಥದ್ದು. ಯಾವುದು? ಹರಿಜನ್ವಾರ ನಾಟಕ ಬರೆದವರು ಯಾರು? ನೋಡಿ, ಹರಿಜನ್ವಾರ ನಾಟಕ ಬರೆದವರು ಶ್ರೀರಂಗ. ಎರಡೆರಡು ಸಲ ಅದನ್ನು ಹೇಳ್ಕೊಂಡಿರಿ, ಆಗ ನೆನಪಲ್ಲಿರ್ತದೆ. ನಮಗೆ ಯಾವಾಗ ಬೇಕು ಇದು, ಅವರ ಕವಿ ಯಾರು ಬರೆದಿದ್ದಾರೆ ಅಂತ ನಮಗೆ ಬೇಕು ಅಂದರೆ ಸಂದರ್ಭ ಸ್ವಾರಸ್ಯ ಬರ್ತದಲ್ಲ ಸ್ನೇಹಿತರೆ, ಇಲ್ಲಿಗೆ ಬೇಕಾಗ್ತದೆ ನೋಡಿ. ಸಂದರ್ಭ ಸ್ವಾರಸ್ಯವನ್ನು ಬರೀರಿ ಅಂತ ಕೇಳುವಾಗ ನಾವು ನಾಟಕವನ್ನು ಬರೆದಾಗ ಇದು ಹರಿಜನ್ವಾರ ನಾಟಕದಿಂದ ಆರಿಸಲಾಗಿದೆ, ಶ್ರೀರಂಗ ಅವರು ಹರಿಜನ್ವಾರ ನಾಟಕವನ್ನು ಬರೆದವರು ಶ್ರೀರಂಗ ಅಂತ ನಾವು ಬರಿಬೇಕಾಗ್ತದೆ. ಇದರಲ್ಲಿ ನಾವು ನೋಡಬೇಕಾಗ್ತದೆ ಯಾವ ಕಥೆಯಿಂದ ಬಂದದ್ದು ಅಂತ. ಅಲ್ಲಿ ನಮಗೆ ಕ್ಲಿಯರಾಗಿ ಯಾವ ಲೈನ್ ನಮಗೆ ಗೊತ್ತಿದ್ದರೆ ಮಾತ್ರ ಬರ್ಕೊಂಡು ಹೋಗಿ ಸ್ನೇಹಿತರೆ. ಅದರಲ್ಲಿ ಅವರು 4ಕ್ಕೆ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ಕೊಡ್ತಾರೆ. ಅದು ಲೈನನ್ನು ಓದ್ಕೊಳ್ಳಿ. ಓದಿದಾಗ ಅದು ಯಾವ ಕವಿತೆಯಿಂದ ಬಂದಿದೆ, ಯಾವ ನಾಟಕದಿಂದ ಬಂದಿದೆ ತಕ್ಷಣ ನಿಮಗೆ ಗೊತ್ತಾದರೆ ಅದನ್ನೇ ಬರೀರಿ, ಆಯಿತಾ? ಈ ಹರಿಜನ್ವಾರ ನಾಟಕ ಬರೆದವರು ಶ್ರೀರಂಗ. ಈಗ ಪಾತ್ರ ಪರಿಚಯವನ್ನು ಮಾಡಿಕೊಳ್ಳುವ. ಯಾರು ಈ ದೊಡ್ಡರಾಯರು? ದೊಡ್ಡರಾಯರು ಅವರು ರಾಜಕೀಯದಲ್ಲಿರುವವರು. ದೊಡ್ಡರಾಯ ಎಂಬವರು ಹರಿಜನ್ವಾರ ನಾಟಕದಲ್ಲಿ ರಾಜಕೀಯದಲ್ಲಿರುವವರು, ಮುನ್ಸಿಪಾಲಿಟಿ ಸದಸ್ಯರಾಗಿ ಆರಿಸಿ ಬಂದವರು. ಅವರಿಗೆ ಇನ್ನಷ್ಟು ಆಸೆ, ರಾಜಕೀಯದಲ್ಲಿ ನಾನು ಬೆಳಿಬೇಕು, ರಾಜಕೀಯದಲ್ಲಿ ಇನ್ನಷ್ಟು ಸ್ಥಾನ ಪಡಬೇಕು, ಮೇಲೆ ಮೇಲೆ ಸ್ಥಾನವನ್ನು ಹೋಗಿ ನಾನು ಮಂತ್ರಿ ಆಗಬೇಕು ಎಂಬ ಒಂದು ಮಹತ್ವ ಆಕಾಂಕ್ಷೆ ಅವರದ್ದಾಗಿತ್ತು. ಯಾರದು? ದೊಡ್ಡರಾಯ. ದೊಡ್ಡರಾಯ ರಾಜಕೀಯದವರು, ಈಗ ಸದ್ಯದಲ್ಲಿ ಮುನ್ಸಿಪಾಲಿಟಿ ಸದಸ್ಯರಾಗಿ ಆಯ್ಕೆಯಾಗಿ ಬಂದವರು. ಅವರಿಗೆ ಇನ್ನಷ್ಟು ರಾಜಕೀಯದಲ್ಲಿ ಬೆಳಿಬೇಕು ಅಂತ ಆಸೆ, ಇನ್ನಷ್ಟು ಬೆಳೆದು ಮಂತ್ರಿ ಆಗಬೇಕು ಎಂಬುವಂಥ ಮಹತ್ವಾಕಾಂಕ್ಷೆ ಇತ್ತವರಿಗೆ, ದೊಡ್ಡರಾಯರಿಗೆ. ಈ ದೊಡ್ಡರಾಯರು ರಾಜಕೀಯದಲ್ಲಿದ್ದರ ಕಾರಣ ಎಲ್ಲ ಜನರನ್ನು ಅವರು ಆಕರ್ಷಿಸಬೇಕಲ್ವ, ಅದಕ್ಕೋಸ್ಕರ ಅವರು ನಾಟಕವನ್ನು ಮಾಡ್ತಾಯಿದ್ರು. ಹೊರಗಿನ ಜನರಿಗೆ, ಹರಿಜನರ ಹತ್ರ ಹೋಗಿ ಅವರಿಗೆ ಸಹಾಯ ಮಾಡಿದಂತೆ ತೋರಿಸುವಂಥದ್ದು, ಅವರಿಗೆ ಸಹಾಯವನ್ನು ಮಾಡುವಂಥದ್ದು, ಅಥವಾ ಅವರನ್ನು ಒಲಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಇದೆಲ್ಲ ಅವರ ನಾಟಕ. ಅವರ ಮನಸ್ಸಿನೊಳಗೆ ಅವರಲ್ಲಿ ಪ್ರೀತಿಯಾಗಲಿ ಕರುಣೆಯಾಗಲಿ ಏನೂ ಇರಲಿಲ್ಲ. ಅವರಿಗೆ ಒಂದು ತಲೆಯಲ್ಲಿತ್ತೇನು ಅಂದರೆ, ರಾಜಕೀಯದಲ್ಲಿ ನನಗೆ ಓಟು ಸಿಗಬೇಕು ಅಂತಾದರೆ ಎಲ್ಲ ಜನರ ಜೊತೆಗೆ ನಾನು ಬೆರಿಬೇಕು, ಎಲ್ಲ ಜನರಿಗೆ ನಾನು ಸಹಾಯ ಮಾಡಬೇಕು, ಆದರೆ ಮಾತ್ರ ನಾನು ಮಂತ್ರಿ ಆಗಲಿಕ್ಕೆ ಸಾಧ್ಯ ಎನ್ನುವಂಥ ಒಂದು ಒಳ ಮನಸ್ಸಿನಲ್ಲಿ ಅವರು ಆ ಒಂದು ಉದ್ದೇಶ ಹೊಂದಿದ್ದರು. ಚುನಾವಣೆಯಲ್ಲಿ ಗೆಲ್ಲುವ ಉದ್ದೇಶದಿಂದ ಮಾತ್ರ ಅವರು ಎಲ್ಲ ಜನರ ವರ್ಗದ ಜನರ ಹತ್ರ ಹೋಗಿ ಮಾತನಾಡುವುದು, ಅವರಿಗೆ ಸಹಾಯ ಮಾಡುವಂಥದ್ದನ್ನು ಮಾಡ್ತಾಯಿದ್ರು. ಇದು ಅವರದ್ದು ಬರೀ ನಾಟಕ ಆಗಿತ್ತು. ಅವರಿಗೆ ಮನಸ್ಸಿನಲ್ಲಿ ಯಾವುದೇ ಪ್ರೀತಿ ಇರಲಿಲ್ಲ. ಮನಸ್ಸಲ್ಲಿ ಅವರಿಗೆ ಯಾವುದೇ ಪ್ರೀತಿ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಚುನಾವಣೆಯಲ್ಲಿ ಈ ರೀತಿಯಾಗಿ ಎಲ್ಲರನ್ನು, ಹರಿಜನರನ್ನು, ಕೆಳಜನರನ್ನು, ಎಲ್ಲರನ್ನು ಕೂಡ ಸ್ನೇಹವನ್ನು ಮಾಡಿದಾಗ ನನಗೆ ಓಟು ಸಿಗ್ಬೋದು ಎಂಬ ಒಂದು ನಂಬಿಕೆ ಅವರಲ್ಲಿತ್ತು ದೊಡ್ಡರಾಯರಿಗೆ. ಅದು ಬಿಟ್ಟು ಅವರಿಗೆ ಬೇರೆ ಯಾವುದೇ ಪ್ರೀತಿ ವಿಶ್ವಾಸ ಎಲ್ಲ ಇರಲಿಲ್ಲ. ಮತ್ತು ಮಡಿ ಮೈಲಿಗೆ ಅದೆಲ್ಲ ಅವರು ಮಾಡ್ತಾ ಇರಲಿಲ್ಲ. ಅವರಿಗೆ ರಾಜಕೀಯದಲ್ಲೆಲ್ಲ ಇದು ಸಿಗಬೇಕು ಅಂತ, ಓಟು ಸಿಗಬೇಕಲ್ಲ, ಅದಕ್ಕೋಸ್ಕರ ಅವರು ಹರಿಜನರನ್ನು ಮೆಚ್ಚಿಸಲಿಕ್ಕೆ ಆಚರಣೆ, ಯೋಜನೆಗಳನ್ನೆಲ್ಲ ಮಾಡ್ತಾಯಿದ್ರು. ಅವರಿಗೊಂದು ಹೆಲ್ಪ್ ಮಾಡಬೇಕು, ಆ ರೀತಿಯ ಯೋಜನೆಯನ್ನೆಲ್ಲ ಮಾಡ್ತಾಯಿದ್ರು. ಇದು ಒಂದು ರೀತಿಯಲ್ಲಿ ಅಂದರೆ ಹರಿಜನರನ್ನು ಸೇವೆ ಮಾಡುವುದು, ಅವರ ಮನೆಗಳಿಗೆಲ್ಲ ಹೋಗುವುದು ಅವನ ಹೆಂಡತಿಗೆ ಇಷ್ಟ ಇರಲಿಲ್ಲ. ವೇಣಕ್ಕ ಮಡಿಮೈಲಿಗೆಯಲ್ಲಿರುವವಳು.
ದೊಡ್ಡರಾಯನ ಹೆಂಡತಿಯೇ ವೇಣಕ್ಕ. ವೇಣಕ್ಕ ಯಾವ ರೀತಿ ಇರ್ತಾಳೆ ಅಂದರೆ, ಅವಳು ಮನೆಯಲ್ಲೇ ಇರುವಂಥದ್ದು, ಆದರೆ ಅವಳು ಮಡಿ ಮೈಲಿಗೆ ಸಂಪ್ರದಾಯ ಆಚಾರ ವಿಚಾರವನ್ನೆಲ್ಲ ಕಟ್ಟುನಿಟ್ಟಾಗಿ ಪಾಲಿಸುವಂಥ ಹೆಂಗಸು. ಅವಳಿಗೆ ಎಲ್ಲದರಲ್ಲಿ ಮಡಿಬೇಕು. ಅವಳು ಇದು ಮುಟ್ಟಿಸುವಂಥದ್ದು, ಹರಿಜನರ ಮನೆಗೆ ಹೋಗುವಂಥದ್ದು, ಅದೆಲ್ಲ ಅವಳಿಗೆ ಯಾವುದೂ ಕೂಡ ಇಷ್ಟ ಇರಲಿಲ್ಲ. ಅವಳು ಯಾವುದೇ ರೀತಿಯ ತೋರ್ಪಡಿಕೆ ಕೂಡ ಇಲ್ಲ ಅವಳಿಗೆ. ಅವಳು ಎಂತ ಅಂದರೆ ಅವಳದ್ದು ಮನೆ ಆಯಿತು, ಅವಳ ಸಂಪ್ರದಾಯ ಆಯಿತು, ಅವಳ ರೀತಿ ನೀತಿ ರಿವಾಜುಗಳನ್ನು ಮಾಡ್ತಾ ಹೋಗುವಂಥದ್ದು, ಮಡಿ ಮೈಲಿಗೆ ಮಾಡ್ತಾ ಇರುವಂಥದ್ದು. ಬೇರೆಯವರು ಮಾಡುವ ಅಡಿಗೆಯನ್ನೆಲ್ಲ ಊಟ ಮಾಡುವುದಿಲ್ಲ, ಅವಳೇ ಅಡಿಗೆ ಮಾಡಿ ಊಟ ಮಾಡುವಂಥ ಆ ರೀತಿಯೆಲ್ಲ ಇದ್ದವಳು ವೇಣಕ್ಕ. ನಿಮಗೆ ಅಷ್ಟು ಒಂದು ಗೊತ್ತಿದ್ದರೆ ಆಯಿತು. ಇನ್ನು ದೊಡ್ಡರಾಯನ ಕತೆ ಕೇಳಿದರೆ ನೋಡಿ, ದೊಡ್ಡರಾಯನು ರಾಜಕೀಯದಲ್ಲೇ ಅವನಿಗೆ ಆಸಕ್ತಿ ಅಲ್ವಾ. ದೊಡ್ಡರಾಯರಿಗೆ ಒಬ್ಬ ಮಗ, ಒಬ್ಬನೇ ಒಬ್ಬ ಮಗ, ಏಕೈಕ ಮಗ, ಅವನ ಹೆಸರು ಶ್ಯಾಮ. ಅದು ಮುಂದೆ ಪಾತ್ರ ಬರ್ತದೆ, ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಇನ್ನು ದೊಡ್ಡರಾಯನ ಇನ್ನೂ ಕತೆ ಇದೆ. ದೊಡ್ಡರಾಯನು ಎಂತ ಹೇಳಿದರೆ, ರಾಜಕೀಯದಲ್ಲಿ ಮೇಲೆ ಬರಬೇಕು ಅಂತ ಹೇಳಿ ಎಂತ ಮಾಡಿರ್ತಾನೆ ಅಂದರೆ, ಅವರ ಊರಲ್ಲಿ ಒಬ್ಬಳು ಯಮುನಾ ಅಂತ ಒಬ್ಬಳನ್ನು ಮನೆ ಕೆಲಸಕ್ಕೆ ಇಟ್ಟು ಕೊಡ್ತಾಳೆ. ಅವಳಿಗೆ ಅವಳ ಜಾತಿ ಕುಲ ಗೋತ್ರ ಏನೂ ಇರುವುದಿಲ್ಲ, ಅವಳು ಕಷ್ಟದಲ್ಲಿರ್ತಾಳೆ, ಅವಳಿಗೆ ಯಾರೂ ಇಲ್ಲ ಅಂತ ಹೇಳಿದಾಗ ದೊಡ್ಡರಾಯರು ಎಂತ ಮಾಡ್ತಾರೆ, ನೀನು ಬಾ, ನಮ್ಮ ಮನೆಗೆ ಬಾ, ನಮ್ಮ ಮನೆಯಲ್ಲಿ ಅಡಿಗೆಯನ್ನು ಮಾಡಿಕೊಂಡು ಇರು ನೀನು, ನಾನು ನಿನಗೆ ಕೆಲಸ ಕೊಡ್ತೇನೆ ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋಗಿ ಮನೆಯಲ್ಲಿ ಅಡಿಗೆ ಕೆಲಸಕ್ಕೆ ಕೊಡ್ತಾರೆ. ಅವರಿಗೆ ನಿಜವಾಗಿ ಮನಸ್ಸಿಲ್ಲ, ಆದರೆ ಚಿಕ್ಕ ಪ್ರಾಯದವಳು, ಚಿಕ್ಕ ಪ್ರಾಯದವಳಾಗಿರಲು ವಿಧವೆ ಕೂಡ ಆಗಿದ್ಲು. ವಿಧವೆ ಕೂಡ ಆಗಿದ್ದರಿಂದ ಅವಳಿಗೆ ಸಹಾಯ ಮಾಡುವಂಥ ದೃಷ್ಟಿಯಲ್ಲಿ ಊರ ಜನರಿಗೆಲ್ಲ ಕಾಣಬೇಕಲ್ವ, ಅವನು ಒಳ್ಳೆಯ ಕೆಲಸವನ್ನು ಮಾಡ್ತಾನೆ, ಅವನು ಸಹಾಯ ಮಾಡ್ತಾನೆ, ವಿಧವೆಯರಿಗೂ ಕೆಲಸ ಮಾಡ್ತಾನೆ, ವಿಧವೆಯರಿಗೂ ಹೆಲ್ಪ್ ಮಾಡ್ತಾನೆ ಅನ್ನೋ ಒಂದು ಆ ರೀತಿ ಯೋಚನೆ ಮಾಡಿದರೆ ಜನರು ನನಗೆ ಓಟ್ ಹಾಕುವರು ಎಂಬುವ ಒಂದು ನಂಬಿಕೆ ಅವನಿಗೆ ಇತ್ತು ದೊಡ್ಡರಾಯರಿಗೆ. ಆದ್ದರಿಂದ ಅವನೇನು ಮಾಡ್ತಾನೆ, ವಿಧವೆಯಾದಂತಹ ಯಮುನಳನ್ನು ಮನೆಗೆ ಕರ್ಕೊಂಡು ಬಂದು ಕೆಲಸವನ್ನು ಕೊಡ್ತೇನೆ ಅಂತ ಹೇಳಿ ಮನೆಯಲ್ಲೇ ಇದ್ಲು. ಆದರೆ ಯಮುನಳು ಮನೆಯಲ್ಲಿ ಅಡುಗೆ ಮಾಡುವ ಕೆಲಸ ಮಾಡಲಿಕ್ಕೆ ಇಟ್ಟುಕೊಂಡದ್ದು ವೇಣಕ್ಕನಿಗೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ವೇಣಕ್ಕ ಅಂದರೆ ಯಾರು? ದೊಡ್ಡರಾಯನ ಹೆಂಡತಿ. ಅವಳಿಗೆ ಒಂದು ಚೂರು ಕೂಡ ಇಷ್ಟ ಇರಲಿಲ್ಲ. ಅವಳು ಮಡಿ ಮೈಲಿಗೆ ಸಂಪ್ರದಾಯ ಆಚಾರ ವಿಚಾರ ಅಂತ ಮಾಡ್ತಾ ಇರುವವಳು. ಅವಳಿಗೆ ಈ ಯಮುನ ಬಂದದ್ದು, ಯಮುನ ವಿಧವೆ ಕೂಡ ಬೇರೆ, ವಿಧವೆಯಾಗಿದ್ದಾಳೆ ಅಲ್ಲ, ಅವಳಿಗೆ ಜಾತಿ ಕುಲ ಗೋತ್ರ ಯಾವುದು ಕೂಡ ಇರಲಿಲ್ಲ. ಅದೆಲ್ಲ ಅವಳಿಗೆ ಚೂರು ಇಷ್ಟ ಇರಲಿಲ್ಲ. ಅವಳು ಮಾಡುವ ಅಡುಗೆಯನ್ನು ಅವಳು ಊಟವೇ ಮಾಡ್ತಾ ಇರಲಿಲ್ಲ. ಅವಳೇ ಅಡುಗೆಯನ್ನು ಮಾಡಿ ಮಡಿ ಮೈಲಿಗೆಯಲ್ಲಿ ಅಡುಗೆಯನ್ನು ಮಾಡಿ ವೇಣಕ್ಕ ಕೊಡ್ತಾ ಇದ್ಲು. ಆದರೆ ವೇಣಕ್ಕನ ಒಂದು ಇಷ್ಟೆಲ್ಲ ವಿಷಯ ಇದ್ದರೂ ಕೂಡ ಒಂದು ಪ್ಲಸ್ ಪಾಯಿಂಟ್ ಇದೆ ಅವಳ ಹತ್ರ. ಏನು ಅಂದರೆ ಅವಳಿಗೆ ಮಾನವೀಯತೆ ಇತ್ತು. ಯಾವಾಗ ಒಂದು ಮಗು ಒಂದು ಚರಂಡಿಗೆ ಬೀಳ್ತದೆ, ಚರಂಡಿಗೆ ಗಟಾರದಲ್ಲಿ ಬಿದ್ದಿರುವಂಥ ಮಗು ನೋಡಿ, ಅಲ್ಲಿ ನಮಗೆ ನೋಡಿ, ಗಟಾರ ಅಂದರೆ ಅರ್ಥ ಚರಂಡಿ. ಗಟಾರದಲ್ಲಿ ಒಂದು ಮಗು ಬಿದ್ದಿರ್ತದೆ, ಹರಿಜನರ ಮಗು. ಆ ಗಟಾರದಲ್ಲಿ ಬಿದ್ದ ತಕ್ಷಣ ಅಲ್ಲಿ ಎಲ್ಲರೂ ಇರ್ತಾರೆ. ಯಾರು? ದೊಡ್ಡರಾಯ, ದೊಡ್ಡರಾಯನ ಲೆಕ್ಕ ಮಾಡುವಂಥ ಅಂತಪ್ಪ, ದೊಡ್ಡರಾಯನಿಗೆ ರಾಜಕೀಯ ಸಹಾಯ ಮಾಡುವಂಥ ತತ್ಯಾಚಾರಿ ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಯಾರೂ ಕೂಡ ಸಹಾಯ ಮಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ವೇಣಕ್ಕ ಆಗಲ್ಲ. ವೇಣಕ್ಕ ಏನು ಮಾಡ್ತಾಳೆ, ಸೀದಾ ಹೋಗಿ ಚರಂಡಿಯಲ್ಲಿ ಆ ಬಿದ್ದಂಥ ಹರಿಜನರ ಮಗುವನ್ನು ತೆಗೆದು ಮೇಲೆ ಹಾಕಿ ಆ ಮಗುವನ್ನು ಜೀವ ಉಳಿಸ್ತಾಳೆ. ಅಂದರೆ ಇಲ್ಲಿ ಕಂಡು ಬರ್ತದೆ ಏನು ಅಂದರೆ, ವೇಣಕ್ಕ ಮಡಿ ಮೈಲಿಗೆ ರೀತಿ ನೀತಿ ಸಂಪ್ರದಾಯ ಎಲ್ಲ ಮಾಡ್ತಾಯಿದ್ಲು. ಆದರೆ ಒಂದು ಹರಿಜನರ ಮಗು ಗಟಾರಕ್ಕೆ ಚರಂಡಿಗೆ ಬಿದ್ದಾಗ ಅವಳು ಅದನ್ನು ಯಾವುದನ್ನು ಕೂಡ ಲೆಕ್ಕಿಸದೆ ಮಾನವೀಯತೆಯನ್ನು ಮರೆತಳು. ಅವರೆಲ್ಲರೂ ಕೂಡ ಕೇವಲ ತೋರಿಕೆಯ ಒಂದು ಇದು ಮಾಡ್ತಾಯಿದ್ರೆ, ಇವಳು ಮಾನವೀಯತೆ ಇತ್ತು ಅವಳಿಗೆ. ಮಾನವೀಯ ಗುಣದಿಂದ ಅವಳು ಏನು ಮಾಡಿದ್ಲು, ಆ ಮಗುವನ್ನು ರಕ್ಷಿಸಿದ್ಲು. ಅವಳಿಗೆ ಆ ಒಂದು ಹೃದಯವಂತಿಕೆ ಇದೆ. ಲೋಕದ ಕಣ್ಣಿ ಈಗ ಅವಳು ಸಂಪ್ರದಾಯ ಆಚರಣೆ ವಿಚಾರಣೆ ಮಾಡಿದರೂ ಕೂಡ ಅವಳಲ್ಲಿ ಒಂದು ರೀತಿಯ ಮಾನವೀಯತೆ ಗುಣ ಅವಳಲ್ಲಿತ್ತು. ಮಾನವೀಯತೆಯಿಂದ ಸ್ಪಂದಿಸುವ ಒಂದು ಮನಸ್ಸು ಅವಳಿಗಿತ್ತು. ಅದರಿಂದ ಅವಳನ್ನು ಎಲ್ಲರೂ ಇಷ್ಟಪಡ್ತಾ ಇದ್ದರು. ಮಾನವೀಯತೆ ಇದೆ ಅವಳಿಗೆ. ಸಂಪ್ರದಾಯ ಆಚರಣೆ ವಿಚಾರಣೆ ಮಾಡಿದರೂ ಕೂಡ ಅಂತಹ ಸಂದರ್ಭದಲ್ಲಿ ಮಡಿ ಮೈಲಿಗೆಯನ್ನು ಮರೆತು ಮಾನವೀಯತೆಯಿಂದ ಮಗುವನ್ನು ರಕ್ಷಿಸಿದಾಳೆ ಅಂತ ಒಂದು ಕತೆ ಆಗ್ತದೆ ಅಲ್ಲಿ. ಒಂದು ಈ ರೀತಿ ಆಯ್ತಲ್ಲ, ದೊಡ್ಡರಾಯನ ಕತೆ ಆಯಿತು, ಹೆಂಡತಿ ವೇಣಕ್ಕನ ಕತೆ ಈ ರೀತಿಯಾಗಿ. ಇನ್ನು ದೊಡ್ಡರಾಯನಿಗೆ ಮತ್ತು ವೇಣಕ್ಕನಿಗೆ ನೀವು ಇಲ್ಲಿ ನೋಡಿದರೆ ನಿಮಗೆ ಕತೆ ಸುಲಭದಲ್ಲಿ ಅರ್ಥ ಆಗ್ತದೆ ಸ್ನೇಹಿತರೆ. ಅದಕ್ಕೆ ನಾನು ಇದನ್ನು ಹೇಳ್ತಾ ಹೋಗುವಂಥದ್ದು. ನಾನು ಕಳೆದ ವಿಡಿಯೋದಲ್ಲಿ ನಾನು ಸೀದಾ ಕಥೆಯನ್ನು ಹೇಳ್ತಾ ಹೋಗಿದ್ದೆ, ಆದರೆ ಇಲ್ಲಿ ನಾನು ಪಾತ್ರದ ಪರಿಚಯದ ಜೊತೆಗೆ ಅವರ ವಿಷಯವನ್ನು ಹೇಳ್ತಾ ಇರುವಂಥದ್ದು. ಆವಾಗ ನಿಮಗೆ ಬೇಗ ಅರ್ಥ ಆಗ್ತದೆ ಅನ್ನೋ ಒಂದು ಕಾರಣದಿಂದ ಇದನ್ನು ನೀವು ಸರಿಯಾಗಿ ಕಥೆಯನ್ನು ತಿಳ್ಕೊಂಡ್ರೆ ಯಾವ ಪ್ರಶ್ನೆ ಬಂದರೂ ಕೂಡ ನೀವು ಬರಿಬೋದು. ಈ ರೀತಿಯಾಗಿ ಯಾವ ಪ್ರಶ್ನೆಯನ್ನು ಅವರು ಕೇಳಿದರೂ ಕೂಡ ನೀವು ಬರಿತಾ ಹೋಗಿ, ಪಾತ್ರವನ್ನು ಬರೆಯಿರಿ, ಪಾತ್ರದ ಒಂದು ವಿಷಯ ಏನು ಅಂತ ಬರಿತಾ ಹೋದರೆ ಆಯಿತು. ವೇಣಕ್ಕ ಆಯ್ತಲ್ಲ, ವೇಣಕ್ಕ ಆದ ನಂತರ ಶ್ಯಾಮ. ಶ್ಯಾಮ ಯಾರು? ಶ್ಯಾಮ ದೊಡ್ಡರಾಯ ಮತ್ತು ವೇಣಕ್ಕನ ಒಬ್ಬನೇ ಒಬ್ಬ ಮಗ. ಅವನು ಕೂಡ ಸಮಾಜದ ಒಂದು ಕಳವಳಿಗೆ ತುಂಬಾ ಸ್ಪಂದಿಸ್ತಾ ಇದ್ದ. ಅಂದರೆ ಅವನು ನಿಜವಾದ ಪ್ರೀತಿ ಇತ್ತು ಅವನಿಗೆ ಸಮಾಜದಲ್ಲಿ. ತಂದೆ ದೊಡ್ಡರಾಯರು ರಾಜಕೀಯ ಕಾರಣದಿಂದಾಗಿ ಹರಿಜನರನ್ನು ಪ್ರೀತಿ ಮಾಡ್ತಾ ಇದ್ದಾನಷ್ಟೇ ಹೊರತು ಅವನಿಗೆ ನಿಜವಾದ ಪ್ರೀತಿ ಇರಲಿಲ್ಲ. ಆದರೆ ಮಗ ಶ್ಯಾಮ ಎಂತ ಗ್ರಹಿಸಿದ್ದ, ಅಪ್ಪನಿಗೆ ಒಳ್ಳೆ ಪ್ರೀತಿ ಉಂಟು, ಹರಿಜನರ ಹತ್ರ ಎಷ್ಟು ಪ್ರೀತಿಯಿಂದ ಇದ್ದಾನೆ, ಸಾಮಾಜಿಕವಾಗಿ ಯಾವ ರೀತಿ ಕಳವಳವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ನಾನು ಕೂಡ ಹರಿಜನರ ಉದ್ಧಾರವನ್ನು ಮಾಡಬೇಕು, ಹರಿಜನರಿಗೆ ಬೇಕಾದ ಕಾರ್ಯಗಳನ್ನು ಅವರಿಗೆ ಒಂದು ಸಹಾಯವನ್ನು ಮಾಡಬೇಕು ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಅವನಿಗೆ ಗೊತ್ತಿಲ್ಲ ದೊಡ್ಡರಾಯನು ತನ್ನ ತಂದೆ ರಾಜಕೀಯದಲ್ಲಿ ಚುನಾವಣೆಗೋಸ್ಕರ ಓಟು ಸಿಗಬೇಕು ಅಂತ ಕಾರಣದಿಂದ ಅವನು ಆ ರೀತಿ ಮಾಡ್ತಾ ಇದ್ದಾನೆ ಅಂತ ಶ್ಯಾಮನಿಗೆ ಗೊತ್ತಿಲ್ಲ. ಶ್ಯಾಮ ಅಂದರೆ ದೊಡ್ಡರಾಯ ಮತ್ತು ವೇಣಕ್ಕನ ಮಗ.
ಅವನೇನು ಮಾಡ್ತಾನೆ, ಮನೆಗೆ ಯಮುನಾಳನ್ನು ಕರ್ಕೊಂಡು ಬಂದು ಇಟ್ಟಿರ್ತಾರಲ್ಲ, ಕೆಲಸ ಕೊಟ್ಟಿರ್ತಾರಲ್ಲ ವಿಧವೆಗೆ ಅಡುಗೆ ಎಲ್ಲ ಮಾಡ್ಕೊಂಡಿರಲಿಕ್ಕೆ, ಅದಕ್ಕೆ ಅವನು ಶ್ಯಾಮನಿಗೆ ಯಮುನಾಳ ಮೇಲೆ ಪ್ರೀತಿ ಉಂಟಾಗ್ತದೆ. ಶ್ಯಾಮ ಅಂದ್ಕೊಳ್ತಾನೆ, ನಾನು ಒಂದು ವಿಧವೆಗೆ ಬಾಳು ಕೊಟ್ಟರೆ ನಾನು ಒಂದು ಸಮಾಜ ಸೇವೆಯನ್ನು ಮಾಡಿದಷ್ಟು ಒಳ್ಳೆಯ ಒಂದು ಕಾರ್ಯ ಆಗ್ತದೆ, ಅಪ್ಪನಿಗೂ ಕೂಡ ಖುಷಿಯಾಗ್ಬೋದು ಅಂತ ಒಂದು ಕಾರಣದಿಂದ ಅವನು ತಲೆಯಲ್ಲಿ ಬರ್ತದೆ. ಹಾಗೆ ಕೊನೆಯಲ್ಲಿ ಏನಾಗ್ತದೆ, ಯಮುನಾಳನ್ನು ಪ್ರೀತಿಸಿ ಯಮುನಾಳನ್ನೇ ಮದುವೆ ಕೂಡ ಆಗ್ತಾನೆ. ಘೋಷಿಸ್ತಾನೆ, ನಾನು ಮದುವೆ ಆಗ್ತೇನೆ ಅಂತ. ವಿಧವೆಯನ್ನು ಮದುವೆ ಆಗುವ ಮೂಲಕ ಸಮಾಜ ಸೇವೆಯನ್ನು ಮಾಡ್ತೇನೆ ಅಂತ ಹೇಳುವಂಥ ಒಂದು ದೃಷ್ಟಿ ಅವನಲ್ಲಿ ಇರ್ತದೆ. ವಸಂತ ಅಂದರೆ ಯಾರು? ವಸಂತ ಅಂದರೆ ಶ್ಯಾಮನ ಗೆಳೆಯ, ಒಟ್ಟಿಗೆ ಇದ್ದವರು. ಅವರಿಗೂ ಕೂಡ ವಸಂತನಿಗೆ ತುಂಬ ಪ್ರೀತಿ ಶ್ಯಾಮ ಅಂದರೆ. ವಸಂತನಿಗೂ ಕೂಡ ಹಾಗೆ ಸಮಾಜದ ಕಳವಳಿ ಎಲ್ಲ ಅವನಿಗಿತ್ತು. ಅನ್ಯಾಯ ಶೋಷಣೆಗೊಳಗಾದವರು ಉದ್ಧಾರವಾಗಬೇಕು ಎಂದು ಒಂದು ಕಳವಳಿ, ತಾಳ್ಮೆ, ಜಾಣ್ಮೆ ಎಲ್ಲ ಕೂಡ ಅವನಿಗಿತ್ತು ಅಂತ ನಾವು ಬರೆದ್ರಾಯಿತು. ಇನ್ನು ಯಮುನಾ ಅಂತ ಹೇಳಿದರೆ ನಾನು ಆಗಲೇ ಹೇಳಿದಂತೆ ದೊಡ್ಡರಾಯರು ಓಟು ಸಿಗಬೇಕು ಎನ್ನುವ ಕಾರಣದಿಂದ ವಿಧವೆಯಾದಂತಹ ಯಮುನಳನ್ನು ಮನೆಗೆ ಕರ್ಕೊಂಡು ಬರ್ತಾನೆ. ಅವಳಿಗೆ ಯಾವುದೇ ರೀತಿಯ ಕುಲ ಗೋತ್ರ ಯಾರು ಎಂತ ಏನೂ ಗೊತ್ತಿಲ್ಲ. ಬ್ರಾಹ್ಮಣರು ಮುಟ್ಟಿಸಿಕೊಳ್ಳುತ್ತಿಲ್ಲ, ತಾನು ಹೊಲೆಯರಾಕೆ ಇರಬೇಕೆಂದು ಅವಳು ಭಾವಿಸ್ತಾಳೆ. ಆದರೆ ದೊಡ್ಡರಾಯರು ಓಟು ಸಿಗುವಂಥ ದೃಷ್ಟಿಯಿಂದ ಜನರಿಗೆ ನನ್ನ ಮೇಲೆ ಒಂದು ಕರುಣೆ ಬರಬೇಕು ಎನ್ನುವ ಕಾರಣದಿಂದ ಯಮುನಾಳನ್ನು ಮನೆಗೆ ಕರೆದುಕೊಂಡು ಬಂದು ಕೆಲಸ ಕೊಡ್ತಾನೆ, ಅಡುಗೆ ಕೆಲಸವನ್ನು ಮಾಡ್ತಾ ಇರು ಅಂತ ಹೇಳಿ. ನಂತರ ಯಮುನಾ ಮತ್ತು ಶ್ಯಾಮ, ದೊಡ್ಡರಾಯನ ಮಗ ಶ್ಯಾಮ ಯಮುನಾಳನ್ನು ಮದುವೆ ಇದು ಪ್ರೀತಿಸ್ತಾನೆ. ಇದು ಯಮುನಾಳನ್ನೇ ನಾನು ಮದುವೆ ಆಗುವುದು ಅಂತ ಅವನು ಹಠ ಇಡ್ತಾನೆ. ಶ್ಯಾಮನು ಮೊದಲು ಅಂದ್ಕೊಂಡಿರ್ತಾನೆ, ತಂದೆ ದೊಡ್ಡರಾಯರು ಹರಿಜನರು ಉದ್ಧಾರ ಮಾಡ್ತಾ ಇದ್ದಾರೆ, ಹರಿಜನರ ಮನೆಗೆ ಹೋಗ್ತಾರೆ, ಹರಿಜನರಿಗೆ ಸಹಾಯವನ್ನು ಮಾಡ್ತಾರೆ, ಸಮಾಜಕ್ಕೆ ಒಂದು ಸಹಾಯವನ್ನು ಮಾಡ್ತಾರೆ, ಅದರಿಂದ ಏನು ಹೇಳಲಿಕ್ಕಿಲ್ಲ, ತಂದೆಗೆ ಖುಷಿ ಆಗ್ಬೋದು ಅಂತ ಅಂದ್ಕೊಳ್ತಾನೆ. ಅದಾದ ನಂತರ ಗೊತ್ತಾಗ್ತದೆ ದೊಡ್ಡರಾಯನಿಗೂ ಕೂಡ ಇಷ್ಟ ಇರುವುದಿಲ್ಲ, ವೇಣಕ್ಕನಿಗೂ ಕೂಡ ಇಷ್ಟ ಇರುವುದಿಲ್ಲ. ವೇಣಕ್ಕ ಅಂತೂ ಮಡಿ ಸಂಪ್ರದಾಯ ಅಂತ ಇರುವಂಥವರು, ಅವರಿಗೂ ಕೂಡ ಇಷ್ಟ ಇರಲಿಲ್ಲ. ಆದರೆ ಶ್ಯಾಮ ಕೊನೆಗೆ ಯಮುನಾಳನ್ನೇ ನಾನು ಮದುವೆ ಆಗುವುದು, ಇಲ್ಲದಿದ್ದರೆ ನಾನು ಮದುವೆ ಆಗುವುದಿಲ್ಲ ಅಂತ ಹೇಳಿ ಘೋಷಣೆಯನ್ನು ಕೂಡ ಮಾಡ್ತಾಳೆ. ಶೋಷಿತ ಮಹಿಳೆ ವಿಧವೆಯನ್ನು ಮದುವೆಯಾಗಿ ಒಂದು ಬಾಳು ಕೂಡ ಅವನು ಕೊಡ್ತಾನೆ. ಇನ್ನು ತತ್ಯಾಚಾರಿ. ತತ್ಯಾಚಾರಿ ಅಂದರೆ ಯಾರು? ಇಲ್ಲಿ ದೊಡ್ಡರಾಯರ ರಾಜಕೀಯ ಸಹಾಯಕ, ಎಲ್ಲ ಕೆಲಸವನ್ನು ಅವನೇ ಮಾಡುವಂಥದ್ದು. ಅಂದರೆ ಅವನಿಗೆ ಎಲ್ಲ ಎಲ್ಲಿಗೆಲ್ಲ ಹೋಗಬೇಕು, ಇನ್ನು ಯಾರ ಮನೆಗೆ ಭೇಟಿ ಕೊಡಬೇಕು, ನಾಳೆ ಎಲ್ಲಿಗೆ ಹೋಗಬೇಕು, ಏನು ಮೀಟಿಂಗ್ ಇದೆ, ಅದನ್ನೆಲ್ಲ ಕೂಡ ಹೇಳುವಂಥದ್ದು ತತ್ಯಾಚಾರಿ. ಅವನು ಕೂಡ ಒಬ್ಬ ದೊಡ್ಡರಾಯನ ರಾಜಕೀಯ ಸಹಾಯಕ. ಸಂಪ್ರದಾಯಸ್ಥ ಬ್ರಾಹ್ಮಣನಾಗಿದ್ದರೂ ಕೂಡ ಉಂಡಾಡಿಗ. ಬರುವ ಮುನ್ಸಿಪಾಲಿಟಿ ಎಲೆಕ್ಷನ್ನಲ್ಲಿ ದೊಡ್ಡರಾಯರನ್ನು ಗೆಲ್ಲಿಸುವ ಸಲುವಾಗಿ ಬೇರೆ ಬೇರೆ ಜಾತಿ ಧರ್ಮಕ್ಕೆ ಸೇರಿದವರನ್ನು ಭೇಟಿಯಾಗಿ ಅವರ ಮತವನ್ನು ಸೆಳೆಯುವ ಕೆಲಸ ಮಾಡ್ತಾನೆ. ಇಲ್ಲಿ ತತ್ಯಾಚಾರಿ ಅಂತ ಅಂದರೆ ದೊಡ್ಡರಾಯರ ರಾಜಕೀಯ ಸಹಾಯಕ ಅಲ್ವಾ, ಅದರಿಂದ ಎಲ್ಲ ಮನೆ ಮನೆಗೆ ಹೋಗಿ ಇದು ಓಟ್ ಕೊಡಬೇಕು ಅಂತೆಲ್ಲ ಕೇಳ್ಕೊಂಡು ಹೋಗುವಂಥದ್ದು ತತ್ಯಾಚಾರಿ. ಇನ್ನು ಅಂತಪ್ಪ ತುಂಬ ಪ್ರಾಯ ಆಯಿತು ಅವನಿಗೆ, ಸರಿಯಾಗಿ ಕಣ್ಣು ಕೂಡ ಕಾಣಿಸುವುದಿಲ್ಲ. ಅವನು ದೊಡ್ಡರಾಯನ ಲೆಕ್ಕವನ್ನೆಲ್ಲ ಬರೆದಿಡುವಂಥವನು. ಆದರೆ ವೇಣಕ್ಕನಿಗೆ ಸ್ವಲ್ಪ ಕೂಡ ಮನಸ್ಸಿರಲಿಲ್ಲ. ವೇಣಕ್ಕ ಹೇಳೋದು, ಎಂಥ ಕಣ್ಣು ಕಾಣುವುದಿಲ್ಲ, ಪ್ರಾಯ ಕೂಡ ಆಯಿತು, ಇವನೆಂಥ ಕೆಲಸ ಮಾಡ್ತಾನೆ ಅಂತ ಹೇಳಿ ವೇಣಕ್ಕನಿಗೆ ಇವನು ವ್ಯರ್ಥ, ಇವನಿದ್ದರೆ ವ್ಯರ್ಥ ಅಂತ ಹೇಳ್ತಾ ಇರ್ತಾಳೆ. ಅದು ಅವನಿಗೆ ತುಂಬ ಬೇಜಾರಿರ್ತದೆ. ಅವನೊಬ್ಬ ವಯೋವೃದ್ಧ, ತುಂಬ ಪ್ರಾಯ ಆಗಿರ್ತದೆ ಅವನಿಗೆ. ಬರೀ ಕಣ್ಣಿನಿಂದ ಓದಲು ಬರೆಯಲು ಸಾಧ್ಯವಾಗುವುದಿಲ್ಲ. ಈತ ದೊಡ್ಡರಾಯನಿಗೆ ಸಹಾಯಕನಾಗಿ ಮಾಡುವ ಕೆಲಸವನ್ನು ವೇಣಕ್ಕ ವ್ಯರ್ಥವೆಂದು ಹೇಳ್ತಾಳೆ. ಹೇಳಿದಾಗ ಅವನು ಬೇಜಾರು ಮಾಡ್ತಾನೆ. ಅವನು ಕೂಡ ಒಬ್ಬ ಸಂಪ್ರದಾಯವಾಗಿರ್ತಾನೆ. ತತ್ಯಾಚಾರಿ ಮತ್ತು ವಸಂತರ ಜಗಳವನ್ನು ಸರಿಪಡಿಸಿ ಒಂದು ಮಾಡಲು ಪ್ರಯತ್ನಿಸುತ್ತಾನೆ. ತತ್ಯಾಚಾರಿ ಮತ್ತು ವಸಂತ ನಡುವೆ ಜಗಳ ಆದಾಗ ಅದನ್ನೆಲ್ಲ ಸರಿ ಮಾಡುವಂಥ ಕೆಲಸಗಳನ್ನೆಲ್ಲ ಮಾಡ್ತಾನೆ ಇವನು ಅಂತಪ್ಪ. ಅಂತಪ್ಪ ಕೂಡ ಇದು ದೊಡ್ಡರಾಯನ ಕೆಲಸ ಜೊತೆಗಿರುವಂಥವನು. ಇದು ಇಷ್ಟು ಪಾತ್ರಗಳ ವಿಷಯ ಮತ್ತು ಪಾತ್ರಗಳಲ್ಲಿ ಆಗುವಂತಹ ವಿಷಯ ಆಗಿರ್ತದೆ. ಇಲ್ಲಿ ಕತೆ ಕೊನೆಯದಾಗಿ ಏನಾಗ್ತದೆ ಅಂತ ಹೇಳಿದರೆ, ಒಂದು ಹರಿಜನರ ಮಗು ಗಟಾರಕ್ಕೆ, ಅಂದರೆ ಚರಂಡಿಗೆ, ಗಟಾರ ಅಂದರೆ ಚರಂಡಿ, ಗಟಾರಕ್ಕೆ ಚರಂಡಿಗೆ ಬಿದ್ದಂತಹ ಮಗುವನ್ನು ವೇಣಕ್ಕ ಸಂಪ್ರದಾಯವಾದಿಯಾಗಿದ್ದರೂ ಕೂಡ ಮಾನವೀಯತೆಯಿಂದ ಆ ಮಗುವನ್ನು ಎತ್ತಿ ರಕ್ಷಿಸ್ತಾಳೆ. ಆದರೆ ಅದನ್ನೇ ನೋಡಿಕೊಂಡಿದ್ದಂತಹ ದೊಡ್ಡರಾಯ ಆಗಿರ್ಬೋದು, ತತ್ಯಾಚಾರಿ ಆಗಿರ್ಬೋದು, ಅಂತಪ್ಪ ಮುಟ್ಲಿಕ್ಕೆ ಬರುವುದಿಲ್ಲ. ದೊಡ್ಡರಾಯರು ಯಾವುದನ್ನು ಮಾಡಬಾರ್ದು ಅಂತ ಆಗ್ರಹಿಸಿರ್ತಾರೆ, ಅದನ್ನೆಲ್ಲ ಅವರ ಮನೆಯವರು ಮಾಡ್ತಾರೆ. ವೇಣಕ್ಕ ಹರಿಜನರ ಮಗುವನ್ನು ರಕ್ಷಿಸ್ತಾಳೆ. ಅದಾದ ನಂತರ ಶ್ಯಾಮ ಏನು ಮಾಡ್ತಾಳೆ, ವಿಧವೆಯಾದಂತಹ ಯಮುನಾಳನ್ನು ಪ್ರೀತಿಸಿ ವಿವಾಹ ಆಗ್ತೇನೆ ಅಂತ ಘೋಷಿಸ್ತಾನೆ. ಇದೆಲ್ಲ ಕೂಡ ದೊಡ್ಡರಾಯರಿಗೆ ಒಂದು ವಿರೋಧವಾಗಿ ಪರಿಣಮಿಸ್ತದೆ. ಕೊನೆಯಲ್ಲಿ ಅವರು ಏನು ಮಾಡ್ತಾರೆ ಅಂತ, ತನಗೆ ರಾಜಕೀಯವಾಗಿ ಮೇಲೆ ಬರಬೇಕು ಅಂತ ಕಾರಣದಿಂದಾಗಿ ನಾನು ಹರಿಜನರಿಗೆ ಸಹಾಯವನ್ನು ಮಾಡ್ತಾ ಇದ್ದೆ ಅಂತ ಈ ಕಥೆಯಲ್ಲಿ ನಮಗೆ ಗೊತ್ತಾಗ್ತದೆ. ಕೊನೆಯದಾಗಿ ಅವರು ರಾಜಕೀಯವಾಗಿ ಮೇಲೆ ಕೂಡ ಬರುವುದಿಲ್ಲ, ರಾಜಕೀಯವಾಗಿ ಜಯಗಳಿಸುವುದಿಲ್ಲ ಅವರು. ಯಾವ ರೀತಿ ಅವರು ಒಂದು ಮೇಲು ಕೀಳು, ಮುಂದುವರಿದವರು, ಹಿಂದುಳಿದವರು, ಶಿಕ್ಷಿತರು, ಅಶಿಕ್ಷಿತರು, ಸತ್ಯ ಸುಳ್ಳು, ಇದೆಲ್ಲ ಕೂಡ ಈ ನಾಟಕದಲ್ಲಿ ಬರುವಂತಹ ವಿಷಯ ಆಗಿರ್ತದೆ. ಕೊನೆಯದಾಗಿ ಶ್ಯಾಮ ವಿಧವೆಯನ್ನು ಮದುವೆಯಾಗಿ ವಿಧವೆಗೂ ಕೂಡ ಬಾಳು ಕೊಡ್ತಾಳೆ. ಇದೆಲ್ಲ ಕೂಡ ದೊಡ್ಡರಾಯರಿಗೆ ಒಂದು ತರಹ ಮುಜುಗರ ಅನ್ನಿಸ್ತದೆ, ಬೇಸರ ಅನ್ನಿಸ್ತದೆ. ಇಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ಸ್ಥಾನಮಾನಗಳನ್ನು ಕಾಪಾಡಿಕೊಳ್ಳುವುದೇ ಆಗಿರುವಂಥದ್ದು. ಎಲ್ಲರೂ ಹೇಳುವಂತೆ ತಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತದೆ ಅಂತ ಹೇಳಿ ಇಲ್ಲಿ ದೊಡ್ಡರಾಯರು ರಾಜಕೀಯದಲ್ಲಿಯೇ ನಾನು ಸಾಧನೆ ಮಾಡಬೇಕು, ರಾಜಕೀಯ ಸಾಧನೆ ಮಾಡಬೇಕು ಅಂತ ಹೇಳಿ ನಾಟಕವನ್ನೆಲ್ಲ ಮಾಡ್ತಾ ಇರ್ತಾರಲ್ಲ, ಅದೇ ರೀತಿ ನಾನೊಂದು ಬಗೆದರೆ ದೈವ ಒಂದು ಬಗೆಯುತ್ತದೆ ಅಂತ ಹೇಳುವ ರೀತಿಯಲ್ಲಿ ದೊಡ್ಡರಾಯರ ಮನೆಯಲ್ಲಿ ವೇಣಕ್ಕ ಕೂಡ ಹರಿಜನರನ್ನು ಮುಟ್ಟಿ ಅವರ ಮಗುವನ್ನು ರಕ್ಷಿಸ್ತಾರೆ. ಶ್ಯಾಮ ಕೂಡ ವಿಧವೆಯನ್ನು ಮದುವೆಯಾಗಿ ವಿಧವೆಯನ್ನು ಪ್ರೀತಿಸಿ ವಿವಾಹವಾಗ್ತೇನೆ ಅಂತ ಘೋಷಿಸ್ತಾನೆ. ಇದೆಲ್ಲ ಕೂಡ ದೊಡ್ಡರಾಯರಿಗೆ ಒಂದು ಆದಂಥ ಆಘಾತ. ಮತ್ತು ಕೊನೆಯದಾಗಿ ದೊಡ್ಡರಾಯರು ರಾಜಕೀಯ ಸೋಲಿನ ಸುಳಿವು ಕೂಡ ಸಿಗ್ತದೆ, ಕಾಣಿಸ್ತದೆ. ಅವನು ಸೋಲ್ತಾನೆ.
ಗಟಾರದಲ್ಲಿ ಬಿದ್ದಿದ್ದ ಹೊಲೆಯರ ಕೂಸನ್ನು ಕೈ ಮುಟ್ಟಿ ಎತ್ತಿರುವ ವೇಣಕ್ಕಳನ್ನು, ವಿಧವೆಯಾಗಿರುವ ಯಮುನಾಳನ್ನು ಮದುವೆಯಾಗುವುದಾಗಿ ಕೈ ಹಿಡಿಯುವ ಬರುತ್ತಿರುವ ಶ್ಯಾಮನನ್ನು ಸನಾತಿಗಳು ನೋಡಿರುವುದರಿಂದ ದೊಡ್ಡರಾಯರ ರಾಜಕೀಯ ಆಶೆ ಫಲಿಸದಿರುವುದು ಧ್ವನಿತವಾಗಿದೆ. ಈ ಮೂಲಕ ಜಯ ನೈತಿಕತೆಗೆ ಹೊರತು ಸುಳ್ಳು, ವಂಚನೆ, ಆಷಾಢಭೂತಿಗಳಿಗಲ್ಲ ಎಂಬ ಸಂದೇಶವನ್ನು ಈ ನಾಟಕ ತಿಳಿಸುವಂಥದ್ದು. ಕೊನೆಯದಾಗಿ ಹೇಳ್ತಾರೆ, ಯಾವ ಸುಳ್ಳು ನಡೆಯುವುದಿಲ್ಲ, ಯಾವ ಒಂದು ವಂಚನೆ ಕೂಡ ನಡೆಯುವುದಿಲ್ಲ. ಒಮ್ಮೆ ವಂಚನೆ ಮಾಡಿರ್ಬೋದು, ಆದರೆ ಅದು ಕೊನೆ ತನಕ ನಡೆಯುವುದಿಲ್ಲ. ಸುಳ್ಳು ಕೂಡ ಹಾಗೆ, ಆಷಾಢಭೂತಿಗಳಿಲ್ಲ ಎಂಬ ಒಂದು ಸಂದೇಶವನ್ನು ಈ ನಾಟಕ ತಿಳಿಸುವಂಥದ್ದು. ತಾನೊಂದು ಬಗೆದರೆ ದೈವ ಒಂದು ಬಗಿತದೆ ಅಂತ ಹೇಳುವಂಥದ್ದು ಇದಕ್ಕೆ ಅನ್ವಯಿಸಿರ್ಬೋದು. ಕಠಿಣ ಪದಗಳ ಅರ್ಥ ನೋಡಿ. ಕಂದೀಲು ಬಂದಿರುವಂತಹ ಒಂದು ಯಾವಾಗಲೂ ಹೆಚ್ಚಾಗಿ ಬಂದಿರುವಂಥದ್ದು ಕಂದೀಲು, ಲಾಟೀನು, ಆದರ ಪ್ರೀತಿ, ಆದರ ಪ್ರೀತಿ, ದವಾನಲ ಬೆಂಕಿ, ಗಾವಿಳ ದಡ್ಡ, ಗಟಾರ ಚರಂಡಿ, ಗಟಾರ ಚರಂಡಿ. ಕೆಲವೆಲ್ಲ ನೋಡಿ, ಇಲ್ಲಿ ಅರ್ಥವನ್ನು ನೋಡಿ, ಈ ಅರ್ಥವನ್ನೆಲ್ಲ ನೋಡಬೇಕು ಸ್ನೇಹಿತರೆ ನೀವು. ಬಿಮ್ಮನೆ, ಬಿಕ್ಕ, ಕಮ್ಮಾರ, ತಿಮಿರ, ಮೇಡು, ಮರುಕ, ನಭ, ಕಂದಕ, ಕದ, ಹದುಳ, ಡೌಲು, ಕೋಲಿ. ಗಟಾರ ಕೂಡ ಹಾಗೆ ಒಂದು ಬಂದಿದೆ. ಗಟಾರ, ಚರಂಡಿ, ಕಂದೀಲು, ಲಾಟೀನು. ಸಂದರ್ಭ ಸ್ವಾರಸ್ಯಕ್ಕೆ ಇಲ್ಲಿ ನೋಡಿ, ಸಂದರ್ಭ ಸ್ವಾರಸ್ಯ ಪ್ರಶ್ನೆ. ಈ ರೀತಿಯಾಗಿ ಸಂದರ್ಭ ಸ್ವಾರಸ್ಯಕ್ಕೆ ಪ್ರಶ್ನೆಯನ್ನು ಕೊಟ್ಟಿರ್ತಾರಲ್ಲ, ಅದನ್ನು ಒಮ್ಮೆ ನೋಡ್ಕೊಳ್ಬೇಕು ಸ್ನೇಹಿತರೆ. ಅದರಿಂದ ಅವರು ಆಯ್ಕೆ ಮಾಡ್ತಾರೆ. ಇಲ್ಲೊಂದು ನೋಡಿ, ಜನಿವಾರ ಮಾಡೋ ದಂಧೆ ಬೆಳೀತಪ್ಪ. ನೋಡಿ, ಸಂದರ್ಭ ಸ್ವಾರಸ್ಯದಲ್ಲಿ ಬಂದಿದೆ, ಜನಿವಾರ ಮಾಡೋ ದಂಧೆ ಬೆಳೀತಪ್ಪ. ಇದು ಹರಿಜನ್ವಾರ ನಾಟಕದಿಂದ ಬಂದಿರುವಂಥದ್ದು. ಹರಿಜನ್ವಾರ ನಾಟಕವನ್ನು ಶ್ರೀರಂಗರವರು ಬರೆದಿದ್ದಾರೆ ಅಂತ ಹೇಳಿ ಸಂಪೂರ್ಣ ದೊಡ್ಡರಾಯರ ಬಗ್ಗೆ, ವೇಣಕ್ಕನ ಬಗ್ಗೆ, ಶ್ಯಾಮ, ವಸಂತ, ತತ್ಯಾಚಾರಿ, ಅಂತಪ್ಪ ಇವರೆಲ್ಲರ ಬಗ್ಗೆ ಕೂಡ ನೀವು ಸ್ವಲ್ಪ ಸ್ವಲ್ಪ ಬರಿತಾ ಹೋಗಬೇಕು. ಈ ಕತೆ ನೋಡಿದರೆ ಎಷ್ಟು ಇದೆ ಅದರಲ್ಲಿ, ಸಣ್ಣ ಸಣ್ಣ ವಿಚಾರಗಳು, ಸಣ್ಣ ಸಣ್ಣ ಮಾತುಕತೆ ಇದೆ, ಎಲ್ಲವನ್ನು ಓದಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಒಂದು ಸ್ವಲ್ಪ ಸಾರಾಂಶ, ಆ ಕತೆ ಸ್ವಲ್ಪ ನಮಗೆ ಗೊತ್ತಿದ್ದರೆ ಆಯಿತು. ನಿಮಗೆ ಸಮಯ ಇದೆ ಅಂತ ಆದರೆ ಒಮ್ಮೆ ಕಥೆಯನ್ನು ಇಡೀ ಓದ್ತಾ ಹೋಗಿ, ಆವಾಗ ನಿಮಗೆ ಸಣ್ಣ ಸಣ್ಣ ವಿಷಯಗಳು ಕೂಡ ಏನು ಅಂತ ಅದರಲ್ಲಿ ಗೊತ್ತಾಗ್ತದೆ. ಇಷ್ಟು ಪರಿಚಯ, ಪಾತ್ರ ಪರಿಚಯ ನಿಮಗೆ ಸರಿಯಾಗಿದ್ದರೆ ಸಾಕು ಸ್ನೇಹಿತರೆ, ಅದನ್ನೇ ಬರಿತಾ ಹೋದರೆ ಆಯಿತು. ಇನ್ನು ನಾಟಕದ ಸಾರಾಂಶ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 191 ಪುಟ ನೋಡಿ, ಅದರಲ್ಲಿ ಸ್ವಲ್ಪ ಕೊಟ್ಟಿದ್ದಾರೆ ಏನು ವಿಷಯ ಅಂತ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ.
ಆ ಪಾತ್ರಗಳ ಬಗ್ಗೆ, ಪಾತ್ರಗಳು ಸರಿ ನಿಮಗೆ ಗೊತ್ತಿರಬೇಕು. ಆ ಪಾತ್ರಗಳಲ್ಲಿ ಬರುವಂತಹ, ಈಗ ವೇಣಕ್ಕನ ಪಾತ್ರ, ವೇಣಕ್ಕ ಏನೆಲ್ಲ ಮಾಡ್ತಾಳೆ, ದೊಡ್ಡರಾಯ, ದೊಡ್ಡರಾಯ ಏನೆಲ್ಲ ವಿಷಯ ಅಂತೆಲ್ಲ ನಿಮಗೆ ಗೊತ್ತಿದ್ದರೆ ಅದನ್ನೇ ಬರಿತಾ ಹೋದರೆ ಆಯಿತು. ಯಾವುದೇ ರೀತಿ ಚಿಂತೆ ಬೇಡ. ಅದನ್ನೇ ಸ್ವಲ್ಪ ವಿವರಣೆ ಮಾಡ್ತಾ ಮಾಡ್ತಾ ಹೋದರೆ ಆಯಿತು. ಪಾತ್ರಗಳನ್ನೆಲ್ಲ ಮೊದಲು ಬರೀರಿ. ದೊಡ್ಡರಾಯ ಹರಿಜನ್ವಾರ ನಾಟಕ ಬರೆದವರು ಶ್ರೀರಂಗ ಅಂತ ಬರೆದು, ಇದರಲ್ಲಿ ಬರುವಂತಹ ಹರಿಜನ್ವಾರ ನಾಟಕದಲ್ಲಿ ಬಂದಿರುವಂತಹ ಪಾತ್ರಗಳು ಅಂತ ಹೇಳಿ ದೊಡ್ಡರಾಯ, ವೇಣಕ್ಕ ಈ ರೀತಿಯಾಗಿ ಕೆಳಗೆ ಕೆಳಗೆ ಪಾಯಿಂಟ್ಸನ್ನು ಬರೀರಿ. ನಂತರ ಒಬ್ಬೊಬ್ಬರ ಪಾಯಿಂಟ್ಸನ್ನು ಬರಿತಾ ಇವರು ಯಾರು ಯಾರು, ಇವರು ಯಾಕೆ ಈ ಕಥೆಯಲ್ಲಿ ಬಂದಿದ್ದಾರೆ, ಈ ನಾಟಕದಲ್ಲಿ ಏನೆಲ್ಲ ಮಾಡಿದ್ದಾರೆ ಎಂಬುದನ್ನೆಲ್ಲ ಬರಿತಾ ಹೋಗಿ. ಅಷ್ಟು ಬರೆದ್ರೆ ಸಾಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.